ಮಳವಳ್ಳಿ ತಾಲೂಕಿನ ಕಲ್ಕುಣಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಹಾಗೂ ಉಪಾಧ್ಯಕ್ಷರಾಗಿ ಹೆಚ್. ನಾಗೇಂದ್ರ ಅವಿರೋಧವಾಗಿ ಆಯ್ಕೆಯಾದರು. ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಹದಿಮೂರು ನಿರ್ದೇಶಕರ ಪೈಕಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಕೃಷ್ಣಮೂರ್ತಿ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಗೇಂದ್ರ ಮಾತ್ರ ನಾಮಪತ್ರ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ರಾಮಕೃಷ್ಣರವರು ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ, ಉಪಾಧ್ಯಕ್ಷರಾಗಿ ನಾಗೇಂದ್ರರವರು ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಈ ವೇಳೆ ನೂತನ ಅಧ್ಯಕ್ಷ ಕೃಷ್ಣಮೂರ್ತಿ ಮಾತನಾಡಿ, ರೈತರಿಗೆ ಸಕಾಲದಲ್ಲಿ ರಸಗೊಬ್ಬರ ಒದಗಿಸುವ ಜೊತೆಗೆ ಸಂಘದಲ್ಲಿ ಸೂಪರ್ ಮಾರ್ಕೆಟ್ ಸೇರಿದಂತೆ ಹಲವು ಹೊಸ ಚಟುವಟಿಕೆಯೊಂದಿಗೆ ಸಂಘವನ್ನು ಆರ್ಥಿಕವಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಎಲ್ಲಾ ನಿರ್ದೇಶಕರ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯನಿರ್ವಹಿಸುತ್ತೇನೆ ಎಂದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ದೇವರಾಜು ಮಾತನಾಡಿ, ನಮ್ಮ ನಾಯಕರಾದ ಶಾಸಕ ನರೇಂದ್ರ ಸ್ವಾಮಿರವರ ಸಹಕಾರ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಪರಿಶ್ರಮದಿಂದ ಹನ್ನೆರಡು ನಿರ್ದೇಶಕರು ಆಯ್ಕೆಯಾಗಿದ್ದು ಉತ್ತಮ ಆಡಳಿತ ಮಾಡುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಿರ್ದೇಶಕ ಚಂದ್ರು, ಸುಜಾತ್, ಮಧು, ಸಂಧ್ಯಾ, ಸುರೇಶ್, ಮಹೇಶ, ಶಿವಪ್ಪ, ರಸೂಲ್ ಜಾನ್, ನಂಜುಂಡೇಗೌಡ, ಮನ್ಮುಲ್ ಉಪಾಧ್ಯಕ್ಷ ಕೃಷ್ಣೇಗೌಡ ಸೇರಿದಂತೆ ಹಲವರು ಇದ್ದರು.
ಸ್ವಲ್ಪ ಮಾತಾಡಬೇಡಿ.
ದಿನ ನಮ್ಮ ಕಲ್ಕುಣಿ ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಕೃಷಿ ಸಹಕಾರ ಸಂಘಕ್ಕೆ ನಿಗದಿಯಾಗಿದ್ದ ಚುನಾವಣೆಯಲ್ಲಿ ನಮ್ಮ ಎಲ್ಲ ನಿರ್ದೇಶಕರು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಸಂಘದ ಸದಸ್ಯರಾಗಿರ್ತಕ್ಕಂಥ ಎಲ್ಲ ಷೇರುದಾರರ ಬೆಂಬಲದಿಂದ ನಾನು ಒಂದು ಅವಿರೋಧವಾಗಿ ಈ ಒಂದು ಸಂಘಕ್ಕೆ ಅಧ್ಯಕ್ಷನಾಗಿ ನಾನು ಆಯ್ಕೆಯಾಗಿದ್ದೇನೆ. ಜೊತೆಗೆ ನಮ್ಮ ಎಲ್ಲ ಮುಖಂಡರುಗಳು, ಜೊತೆಗೆ ನಮ್ಮ ಅದ್ವಿತೀಯ ನಾಯಕರಾದಂಥ ಪಿ ಎಂ ನರೇಂದ್ರ ಸ್ವಾಮಿ ಅವರ ಬೆಂಬಲ ಮತ್ತು ಪ್ರೋತ್ಸಾಹದಿಂದಾಗಿ ನಾವಿವತ್ತು ಒಂದು ಹುದ್ದೆಯನ್ನು ಅಲಂಕರಿಸಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಂಥ ಒಂದು ಸಂಘಕ್ಕೆ ತಾವೆಲ್ಲರೂ ಏನು ನಂಬಿಕೆ ವಿಶ್ವಾಸ, ಈ ಸಂಘದ ಅಭಿವೃದ್ಧಿ ಇರ್ಬೋದು ಅಥವಾ ಈ ಸಂಘದ ಜೀವನ ಆಗಿರ್ತಕ್ಕಂಥ ನಮ್ಮ ಷೇರುದಾರರು ಇರ್ಬೋದು, ಅವ್ರು ಏನು ಸಂಘದಲ್ಲಿ ದೊರಕಬೇಕು, ಈ ಸಂಘವನ್ನು ಆರ್ಥಿಕ ಚಟುವಟಿಕೆಗಳನ್ನು ಉತ್ತೇಜನ ಮಾಡೋದ್ರ ಜೊತೆಗೆ ಅವರ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಸಾಲ ಸೌಲಭ್ಯಗಳನ್ನು ಒಂದು ಇನ್ ಟೈಮ್ಗೆ ಒದಗಿಸೋ ರೀತಿಯಲ್ಲಿ ಅವರು ಕೂಡ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾನು ಕಾರ್ಯಪ್ರವೃತ್ತ ಆಗ್ತೀವಿ. ಜೊತೆಗೆ ಸಂಘ ಅಂತ ಹೇಳಿದ್ರೆ ಬೆ- ಕೇವಲ ಸಾಲವನ್ನು ಕೊಡ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದಲ್ಲ. ಈ ಸಂಘಕ್ಕೆ ಹಲವಾರು ಆರ್ಥಿಕ ಚಟುವಟಿಕೆಗಳನ್ನ ಉತ್ತೇಜನ ಮಾಡೋದ್ರ ಮುಖಾಂತರ, ಅಥವಾ ಯಾವುದೋ ಸೂಪರ್ ಮಾರ್ಕೆಟ್ ಇರ್ಬೋದು, ಅಥವಾ ಈ ಒಂದು ಸಂಘಕ್ಕೆ ಬಡ್ಡಿ ಬರ್ತಕ್ಕಂಥದ್ದು ಇರ್ಬೋದು, ಅಥವಾ ಏನಾದ್ರೂ ನಾವು ಆಹಾರ ವಿತರಣಾ ಪದ್ಧತಿಯನ್ನು ಕೂಡ ಈ ಒಂದು ಸಂಘಕ್ಕೆ ಅಳವಡಿಸಿಕೊಂಡಿರ್ತಕ್ಕಂಥದ್ದು. ಇನ್ ಟೈಮ್ ಈ ಒಂದು ಬಿತ್ತನೆ ಬೀಜಗಳನ್ನು ಅಥವಾ ರಸ ರಾಸಾಯನಿಕ ಗೊಬ್ಬರಗಳನ್ನು ತಂದು ಈ ರೈತರಿಗೆ ಕ- ಸಕಾಲದಲ್ಲಿ ನಾವು ಒದಗಿಸಿದ್ದೇ ಆದರೆ ಅವರ ಜೀವನವೂ ಕೂಡ ಒಂದು ಉನ್ನತ ಉತ್ತಮ ಮಟ್ಟದಲ್ಲಿ ಆ, ರೂಪಿತವಾಗುತ್ತೆ. ಹೀಗೆ ಹಲವಾರು ಚಟುವಟಿಕೆಗಳನ್ನು ಕೈಗೊಳ್ಳೋದ್ರ ಮೂಲಕ ನಮ್ಮ ಸಂಘದ ಅಭಿವೃದ್ಧಿ ಮತ್ತು ಸಂಘದ ಜೀವಳಾಗಿರ್ತಕ್ಕಂಥ ಷೇರುದಾರರಿಗೆ ನಾವು ಒಂದು ಅಭಿವೃದ್ಧಿಯನ್ನು ಕಾಣೋ ನಿಟ್ಟಿನಲ್ಲಿ ಎಲ್ಲ ನಿರ್ದೇಶಕರನ್ನು, ಮುಖಂಡರನ್ನ ವಿಶ್ವಾಸ ತೆಗೆದುಕೊಂಡು ಈ ಸಂಘವನ್ನು ಕಟ್ತಕ್ಕಂಥ ಕೆಲಸವನ್ನು ನಾನು ಮಾಡೋದಕ್ಕೆ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಆತ್ಮತೃಪ್ತಿಯಿಂದ ನಾನು ಕೆಲಸ ಮಾಡ್ತೀನಿ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ಸಂಘದಲ್ಲಿ ಇರೋದಿಲ್ಲ. ಆದ್ದರಿಂದ ಇವತ್ತು ಅವಿರೋಧಿಯಾಗಿ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿಯವರು ಮತ್ತು ಉಪ ಒಂದು ಸಹಕಾರದಿಂದ ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ನಮ್ಮ ಕಾಂಗ್ರೆಸ್ ಕೆಲಸ ಬಂಧುಗಳು ಶ್ರಮಪಟ್ಟು ಏನು ಹನ್ನೆರಡು ಹನ್ನೆರಡು ಈ ನಿರ್ದೇಶಕ ಗೆಲ್ಲೋದಕ್ಕೆ ಅವರು ಕಾರಣರಾಗಿದ್ದಾರೆ. ಈ ಸಂಸ್ಥೆನ ಎಲ್ಲರೂ ಒಮ್ಮತ್ತಿಂದ ಅಣ್ಣ ತಮ್ಮಂದಿರಂಗೆ ಉತ್ತಮವಾಗಿ ನಡೆಸ್ಕೊಂಡು ರೈತರಿಗೆ ಏನು ಸಿಗಬೇಕೋ ಒಂದು ಉತ್ತಮವಾದ ಈ ಸಹಕಾರ ಸಂಘದಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕರುಗಳ ಪರವಾಗಿ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಪರವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸ್ವಲ್ಪ ಮಾತಾಡಬೇಡಿ.
ಇನ್ನ ನಮ್ಮ ಕಲ್ಪಣಿ.